Brought to you by V-Guard.
ಅಂತ.
ಇವಾಗ ನಂದು ನಾಮಿನೇಷನ್ ಅಕ್ಸೆಪ್ಟ್ ಆಗಿದೆ.
ಹಾಂ
ಅಧಿಕೃತವಾಗಿ ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಚುನಾವಣಾ ಆಯೋಗದಿಂದ ಘೋಷಣೆ ಆಗಿದೆ ನಮ್ಮ ಆರ್ ಒ ಮೂಲಕ.
ಹಾಂ
ನಾಳೆ ಮೂರು ಗಂಟೆಗೆ ಚಿಹ್ನೆ ಕೊಡ್ತಾರೆ. ಈ ಚಿಹ್ನೆ ಯಾವ ಸಿಗುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಚಿಹ್ನೆ ಸಿಕ್ಕ ತಕ್ಷಣ ಈಗ ಆಲ್ರೆಡಿ ಸಾವಿರಾರು ನಮ್ಮ ಕಾರ್ಯಕರ್ತರು ರೆಡಿಯಾಗಿದ್ದಾರೆ ಅದು ಪ್ಯಾಂಪ್ಲೆಟ್ ತಗೊಂಡು ಮನೆ ಮನೆ ಹೋಗೋದಕ್ಕೆ.
ಹಾಂ ಹಾಂ ಹಾಂ
ಇನ್ನೇನು ಮೇ ಏಳನೇ ತಾರೀಕು ಜೈಬೇರಿ ಬಾರಿಸೋದು ಖಂಡಿತ ಅಂತ ಅನಿಸ್ತಾ ಇದೆ.
ಹೆಂಗೆ ಮೊನ್ನೆ ಮೊದಲಿನ ವಾತಾವರಣಕ್ಕೆ ಏನು ಸ್ವಲ್ಪರಲ್ಲಿ ಏನೋ ಟಿಕೆಟ್ ಸಿಗ್ಬೋದು ಅಂತ ನಿರೀಕ್ಷೆ ಇತ್ತು ನಿಮ್ಗೆ, ಮಿಸ್ ಆಗಿದೆ.
ಹ್ಞೂ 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 ಹ್ಞೂ
ಅದಾದ ಬಳಿಕ ಯಾವ ಥರ ಅದ ರೆಸ್ಪಾನ್ಸ್ ಜನ?
ಇಲ್ಲ, ಇವಾಗ ಜನಗಳಿಗೆ ಅರ್ಥ ಆಗಿದೆ.
ಹಾಂ
ಈಗ ಎರಡು ಕುಟುಂಬದ್ದು ಸಾಧನೆ ಶೂನ್ಯ ದಾವಣಗೆರೆ ಕ್ಷೇತ್ರದಲ್ಲಿ ಅಂತಂದು.
ಹಾಂ
ಇವಾಗ ನಾನು ನನ್ನ ಕೆಲಸ ಎಲ್ಲ ನೋಡಿದ್ದಾರೆ. ನಾನು ಟಿಕೆಟ್ ತಪ್ಪಿದ ಮೇಲೂ ಯಾವ ರೀತಿ ಸ್ಪಂದಿಸಿದ್ದೀನಿ ಜನಗಳಿಗಂತ ನೋಡಿದ್ದಾರೆ.
ಹಾಂ ಹಾಂ
ಯೂಶ್ವಲಿ ಟಿಕೆಟ್ ತಪ್ಪಿದ ಮೇಲೆ ಒಂದು ವಾರ ಎರಡು ವಾರ ಜನಗಳಿಂದ ದೂರ ಆಗೋದು ಹಂಗಿಲ್ಲ.
ಹಾಂ
ನಾನು ನೆಕ್ಸ್ಟ್ ಡೇನೆ ಒಂದು ಇದು ಒಂದು ಹದಿನೈದು ದಿನ ಪ್ರವಾಸ ಮಾಡಿ ಇನ್ನೂರು ಹಳ್ಳಿ ಸುತ್ತಿದೆ, ಅಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡಿದೆ.
ಹಾಂ
ಈಗೇನಂತಂದರೆ ಮೊನ್ನೆ ರ್ಯಾಲಿ ಮಾಡಿದಾಗ ನಾಮಿನೇಷನಿಗೆ ಹೋದಾಗ ಕಾಂಗ್ರೆಸ್ಗೆ ಎಷ್ಟು ಜನ ಬಂದಿದ್ರು ಅದಕ್ಕಿಂತ ಜಾಸ್ತಿ ಜನ ನನ್ನ ಇದಕ್ಕೆ ಬಂದಿದ್ದರು.
ಹಾಂ ಹಾಂ
ಅಲ್ಲಿ ಏಳು ಎಮ್ ಎಲ್ ಎ ಇದ್ಕೊಂಡು ಹದಿನೆಂಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹನ್ನೆರಡು ಉಪಾಧ್ಯಕ್ಷರು, ಅಷ್ಟೊಂದು ದೊಡ್ಡ machinery
ಹೌದು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಇದ್ದರೂ ಕೂಡ ಒಬ್ಬ ಪಕ್ಷೇತರನಿಗೆ ಎಷ್ಟು ಜನ ಬಂದರು ಅಷ್ಟು ಜನ ಬರೋಕ್ಕಾಗಲಿಲ್ಲ ಅಲ್ಲಿ.
ಹೌದೌದು ಹಾಂ ಹಾಂ
ಸೊ ಈಗೇನಪ್ಪ ಅಂತಂದರೆ ಇದೆಲ್ಲ ಗೆಲುವಿನ ಸೂಚನೆ ಅಂತಂದು ಡೈಲಿ <clears throat> ನೂರಾರು ಮಂದಿ ಮನೆ ಹತ್ರ ಬರ್ತಾಯಿದ್ದಾರೆ ವಾಲಂಟ್ರಿಯಾಗಿ. ಅಣ್ಣ ನೀವು ಹೆದರಬೇಡ್ರಿ, ನಾವು ಪ್ರಚಾರಕ್ಕೆ ಹೋಗ್ತೀವಿ, ನಾವೊಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಅಂತಂದು ಅವರೇ ಅವ್ರು ಯಾರು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೆಲ್ಲಿಸಲೇಬೇಕು, ನಾವು ಗೆಲ್ಲೇಬೇಕು ಅನ್ನೋದೊಂದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ.
ಹಾಂ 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 ನಿಮ್ಮ ಸ್ಟೂಡೆಂಟ್ಗಳು ಏನೋ ಪ್ರಚಾರಕ್ಕೆಲ್ಲ ಬರ್ತಾರಾ?
ಹ್ಞೂ
ಎಲ್ಲ ನಿಮ್ಮ ಬ್ಯಾಚ್ ಇತ್ತಲ್ಲ ಭಾಳ ಜನ.
ಅದೇ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ, ನಾನು ಯಾರನ್ನೂ ಕರೆಸ್ತಾ ಇಲ್ಲ, ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ, ಎಲ್ಲ
ಸ್ಟೂಡೆಂಟ್ಗಳು, ಆಟೋದವರು ಎಲ್ಲರೂ ಬರ್ತಾರೆ.
ಹಾಂ
ದಾವಣಗೆರೆ
ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ,
ಹಾಂ ಹಾಂ ಹಾಂ
ಆಟೋದೆಲ್ಲ ಫುಲ್ ಇವ್ರದ್ದು.
ಎಲ್ಲ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ.
ಹಾಂ
ಅವರು ನಮ್ಮ ಹಳೆ ಸ್ಟೂಡೆಂಟ್ಸ್ ಇರ್ಬೋದು, ಎಕ್ಸಿಸ್ಟಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಎಕ್ಸಾಮ್ ನಡುವೆನೂ ಒಂದು ಮೂರು ನಾಲ್ಕು ದಿನ ಬಂದು ಹೋಗ್ತೀವಿ ಬ್ಯಾಚ್ ವೈಸ್ ಅಂತಂದು ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಒಟ್ಟಾರೆ ಈಗ ಮೊನ್ನೆ M B A college, Bapuji M B A college, ಅಲ್ಲಿ ಒಂದು ಬ್ಯಾಚ್ ಬಂದಿತ್ತು.
ಹಾಂ ಹಾಂ
ಏ ಕಾಲೇಜ್ ಒಳಗೆಲ್ಲ ನಿಮ್ಮದೇ ಹವಾಣ ಅಂತಂದು.
ಹಾಂ ಹಾಂ
ಬಿ I T college ಒಳಗೂ ಅಷ್ಟೇ, ಅವ್ರು ಎಲ್ಲಿದ್ರೇನಂತೆ Vinay Kumar ಬೇಕು ಅನ್ನೋದು ಈಗ ಸಾರ್ವತ್ರಿಕವಾಗಿ ನಡೀತಾ ಇದೆ ದಾವಣಗೆರೆಯಲ್ಲಿ.
ಹೌದು.
ಹ್ಞೂ thank you thank you.
Okay, thank you thank you ಅಂತ.
ಇವಾಗ ನಂದು ನಾಮಿನೇಷನ್ ಅಕ್ಸೆಪ್ಟ್ ಆಗಿದೆ.
ಹಾಂ
ಅಧಿಕೃತವಾಗಿ ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಚುನಾವಣಾ ಆಯೋಗದಿಂದ ಘೋಷಣೆ ಆಗಿದೆ ನಮ್ಮ ಆರ್ ಒ ಮೂಲಕ.
ಹಾಂ
ನಾಳೆ ಮೂರು ಗಂಟೆಗೆ ಚಿಹ್ನೆ ಕೊಡ್ತಾರೆ. ಈ ಚಿಹ್ನೆ ಯಾವ ಸಿಗುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಚಿಹ್ನೆ ಸಿಕ್ಕ ತಕ್ಷಣ ಈಗ ಆಲ್ರೆಡಿ ಸಾವಿರಾರು ನಮ್ಮ ಕಾರ್ಯಕರ್ತರು ರೆಡಿಯಾಗಿದ್ದಾರೆ ಅದು ಪ್ಯಾಂಪ್ಲೆಟ್ ತಗೊಂಡು ಮನೆ ಮನೆ ಹೋಗೋದಕ್ಕೆ.
ಹಾಂ ಹಾಂ ಹಾಂ
ಇನ್ನೇನು ಮೇ ಏಳನೇ ತಾರೀಕು ಜೈಬೇರಿ ಬಾರಿಸೋದು ಖಂಡಿತ ಅಂತ ಅನಿಸ್ತಾ ಇದೆ.
ಹೆಂಗೆ ಮೊನ್ನೆ ಮೊದಲಿನ ವಾತಾವರಣಕ್ಕೆ ಏನು ಸ್ವಲ್ಪರಲ್ಲಿ ಏನೋ ಟಿಕೆಟ್ ಸಿಗ್ಬೋದು ಅಂತ ನಿರೀಕ್ಷೆ ಇತ್ತು ನಿಮ್ಗೆ, ಮಿಸ್ ಆಗಿದೆ.
ಹ್ಞೂ
ಅದಾದ ಬಳಿಕ ಯಾವ ಥರ ಅದು ರೆಸ್ಪಾನ್ಸ್ ಜನ?
ಇಲ್ಲ, ಇವಾಗ ಜನಗಳಿಗೆ ಅರ್ಥ ಆಗಿದೆ. ಈಗ ಎರಡು ಕುಟುಂಬದ್ದು ಸಾಧನೆ ಶೂನ್ಯ ದಾವಣಗೆರೆ ಕ್ಷೇತ್ರದಲ್ಲಿ ಅಂತಂದು. ಇವಾಗ ನಾನು ನನ್ನ ಕೆಲಸ ಎಲ್ಲ ನೋಡಿದ್ದಾರೆ, ನಾನು ಟಿಕೆಟ್ ತಪ್ಪಿದ ಮೇಲೂ ಯಾವ ರೀತಿ ಸ್ಪಂದಿಸಿದ್ದೀನಿ ಜನಗಳಿಗಂತ ನೋಡಿದ್ದಾರೆ. ಯೂಶ್ವಲಿ ಟಿಕೆಟ್ ತಪ್ಪಿದ ಮೇಲೆ ಒಂದು ವಾರ ಎರಡು ವಾರ ಜನಗಳಿಂದ ದೂರ ಆಗೋದು, ಹಂಗಿಲ್ಲ. ನಾನು ನೆಕ್ಸ್ಟ್ ಡೇನೆ ಒಂದು ಇದು ಒಂದು ಹದಿನೈದು ದಿನ ಪ್ರವಾಸ ಮಾಡಿ ಇನ್ನೂರು ಹಳ್ಳಿ ಸುತ್ತಿದೆ, ಅಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡಿದೆ. ಈಗೇನಂತಂದರೆ ಮೊನ್ನೆ ರ್ಯಾಲಿ ಮಾಡಿದಾಗ ನಾಮಿನೇಷನಿಗೆ ಹೋದಾಗ ಕಾಂಗ್ರೆಸ್ಗೆ ಎಷ್ಟು ಜನ ಬಂದಿದ್ರು ಅದಕ್ಕಿಂತ ಜಾಸ್ತಿ ಜನ ನನ್ನ ಇದಕ್ಕೆ ಬಂದಿದ್ದರು. ಅಲ್ಲಿ ಏಳು ಎಮ್ ಎಲ್ ಎ ಇತ್ಕೊಂಡು ಹದಿನೆಂಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹನ್ನೆರಡು ಉಪಾಧ್ಯಕ್ಷರು, ಅಷ್ಟೊಂದು ದೊಡ್ಡ ಮಷಿನರಿ ಇದ್ದರೂ ಕೂಡ ಒಬ್ಬ ಪಕ್ಷೇತರನಿಗೆ ಎಷ್ಟು ಜನ ಬಂದರು ಅಷ್ಟು ಜನ ಬರೋಕ್ಕಾಗಲಿಲ್ಲ ಅಲ್ಲಿ. ಸೊ ಈಗೇನಪ್ಪ ಅಂತಂದರೆ ಇದೆಲ್ಲ ಗೆಲುವಿನ ಸೂಚನೆ ಅಂತಂದು ಡೈಲಿ <clears throat> ನೂರಾರು ಮಂದಿ ಮನೆ ಹತ್ರ ಬರ್ತಾಯಿದ್ದಾರೆ ವಾಲಂಟ್ರಿಯಾಗಿ. ಅಣ್ಣ ನೀವು ಹೆದರಬೇಡ್ರಿ, ನಾವು ಪ್ರಚಾರಕ್ಕೆ ಹೋಗ್ತೀವಿ, ನಾವೊಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಅಂತಂದು ಅವರೇ ಅವ್ರು ಯಾರು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೆಲ್ಲಿಸಲೇಬೇಕು, ನಾವು ಗೆಲ್ಲೇಬೇಕು ಅನ್ನೋದೊಂದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಹ್ಞೂ
ನಿಮ್ಮ ಸ್ಟೂಡೆಂಟ್ಗಳೆಲ್ಲ ಪ್ರಚಾರಕ್ಕೆಲ್ಲ ಬರ್ತಾರ? ಎಲ್ಲ ನಿಮ್ಮ ಬ್ಯಾಚ್ ಇತ್ತಲ್ಲ
ಅದು ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ, ನಾನು ಯಾರನ್ನೂ ಕರೆಸ್ತಾ ಇಲ್ಲ, ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ, ಎಲ್ಲ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ,
ಹಾಂ
ಎಲ್ಲ ವಾಲಂಟ್ರಿಯಾಗಿ ಬರ್ತಾಯಿದ್ದಾರೆ. ಅವರು ನಮ್ಮ ಹಳೆ ಸ್ಟೂಡೆಂಟ್ಸ್ ಇರ್ಬೋದು, ಎಕ್ಸಿಸ್ಟಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಎಕ್ಸಾಮ್ ನಡುವೆನೂ ಒಂದು ಮೂರು ನಾಲ್ಕು ದಿನ ಬಂದು ಹೋಗ್ತೀವಿ ಬ್ಯಾಚ್ ವೈಸ್ ಅಂತಂದು ಹೇಳ್ತಾ ಇದ್ದಾರೆ. ಒಟ್ಟಾರೆ ಈಗ ಮೊನ್ನೆ M B A college, Bapuji M B A college, ಅಲ್ಲಿ ಒಂದು ಬ್ಯಾಚ್ ಬಂದಿತ್ತು. ಏ ಕಾಲೇಜ್ ಒಳಗೆಲ್ಲ ನಿಮ್ಮದೇ ಹವಾಣ ಅಂತಂದು. ಬಿ I T college ಒಳಗೂ ಅಷ್ಟೇ, ಅವ್ರು ಎಲ್ಲಿದ್ರೆ ಏನಂತೆ Vinay Kumar ಬೇಕು ಅನ್ನೋದು ಈಗ ಸಾರ್ವತ್ರಿಕವಾಗಿ ನಡೀತಾ ಇದೆ ದಾವಣಗೆರೆಯಲ್ಲಿ.
Okay, thank you thank you.
Thank you thank you.
Brought to you by V-Guard.